ಆದೇಶ ಮಾಡಿದರು. ಹೌದಾ? ಅಲ್ಲಿಂದ ಬಂದು ಈಗ ಗಡಿಪಾರು ವಯಸ್ಸಾಗ್ತಾರೆ, ಅದು ಬೇರೆ ವಿಷಯ, ಏನಾದ್ರು ತಪ್ಪಾಗಿದ್ದು ಗಡಿಪಾರು. ಅಷ್ಟೊಂದು ಶಕ್ತಿ. ಅಲ್ಲಿ ನನ್ನ ಅಳಿಯ ಡಾಕ್ಟರ್ ಮಂಜುನಾಥ್ ಅವರು ಎಂದೂ ರಾಜಕೀಯಕ್ಕೆ ಬಂದವರಲ್ಲ. ಹದಿನಾರು ವರ್ಷ ಇಡೀ ಇಂಡಿಯಾ ದೇಶದಲ್ಲಿ ಆ ಎತ್ತರಕ್ಕೆ ಬೆಳೆಸಿದಂತಹ ಒಂದು ಸಂಸ್ಥೆ ಜಯದೇವ ಹೃದಯಕ್ಕೆ ಸಂಬಂಧಪಟ್ಟಂತಹ ಆಸ್ಪತ್ರೆ. ಇಡೀ ಇಂಡಿಯಾದಲ್ಲಿ ಆ ಎತ್ತರಕ್ಕೆ ಬೆಳೆದಿರ್ತಕ್ಕಂಥ ಆಸ್ಪತ್ರೆ ಇಲ್ಲ. ಸರ್ಕಾರಿ ವಲಯದಲ್ಲಿ ಎರಡು ಸಾವಿರ ಬೆಡ್ ಹಾಸ್ಪಿಟ್ಲ್ ಇಲ್ಲ. ಟಾಟಾ ಬಿರ್ಲಾ ಯಾರು ಒಂದು ಆಸ್ಪತ್ರೆ ಕಟ್ಟಿಲ್ಲ. ಮಹಾನುಭಾವ ಇಲ್ಲೇ ಜಯಚಂದ್ರಾಪಟ್ಟಣ ತಾಲೂಕು ಒಬ್ಬ ರೈತನ ಮಗ. ಅವರನ್ನ ಮೋದಿಯವರು ಅವ್ರು ನಮ್ಮ ಪಕ್ಷದಿಂದಲೇ ನಿಲ್ಲಬೇಕು, ಏನೇ ಆಗಲಿ ನಾವು ಎದುರಿಸ್ತೀವಿ. ಅಲ್ಲಿ ಅವರ ದೌರ್ಜನ್ಯ ಏನಿದೆಯೋ ಅಣ್ಣ ತಮ್ಮದಿರೋದು ಪ್ಯಾರಾಮಿಲಿಟರಿ ಹಾಕಿದ್ದಾರೆ. ಪ್ಯಾರಾಮಿಲಿಟರಿ ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲೆಲ್ಲೂ ಇಲ್ಲ. ಯಾಕೆ ಅಂತಹ ವ್ಯಕ್ತಿಗಳನ್ನ ತೆಗಿಲೇಬೇಕು ಅನ್ನುವ ಶತಸಿದ್ಧ ಮಾಡಿ ಅವ್ರನ್ನ ನಿಲ್ಲಿಸಿದ್ದಾರೆ.